ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಇದು ಗುರುವಾರದ ಲಾಗು. ಸೊ ಶುಕ್ರವಾರ ನಮ್ಮ ಸ್ಕೂಲ್ನಲ್ಲಿ ಸರಸ್ವತಿ ಪೂಜೆ ಇರೋದ್ರಿಂದ ಎಲ್ಲರೂ ಕೂಡ ಹೂವನ್ನು ಪೋಣಿಸ್ತಾ ಇದ್ದೀವಿ. ಸೊ ಸ್ವಲ್ಪ ಡಿಸೈನ್ ಆಗಿ ಅಲ್ಲಿ ಹಾಕೋಣ ಅಂತ ಹೇಳಿ ಎಲ್ಲ ಟೀಚರ್ಸು ಸೇರಿಕೊಂಡು ಮಕ್ಕಳೆಲ್ಲ ಲೆಡ್ ಆಫ್ ಮಾಡಿದ್ಮೇಲೆ ಹೂವನ್ನು ಪೋಣಿಸ್ತಾ ಇದ್ವಿ. ಸೊ ಎಲ್ಲರೂ ಮಾತಾಡಿಕೊಂಡು ಎಲ್ಲ ಪೋಣಿಸ್ಕೊಂಡು, ಸೊ ನಾವು ಹಿಂದಿನ ದಿನವೇ ಆಲ್ಮೋಸ್ಟ್ ಪ್ರಿಪ್ರೇಷನನ್ನು ಮಾಡ್ಕೊತೀವಿ. ಶುಕ್ರವಾರ 10:30ಗೆ ರಾಹುಕಾಲ ಶುರುವಾಗೋದ್ರಿಂದ ಅದಕ್ಕೆ ಮುಂಚೆನೇ ನಾವು ಕಳಸವನ್ನು ಊರಿ ಪೂಜೆಯನ್ನು ಮಾಡಿಬಿಡ್ಬೇಕು ಅನ್ನೋ ಕಾರಣಕ್ಕೆ ಆದಷ್ಟು ನಾವು ಗುರುವಾರನೇ ಕೆಲಸವನ್ನು ಮುಗಿಸಿರ್ತೀವಿ. ಸೊ ಅನ್ಸ ಮ್ಯಾಮ್ ಮಂಟಪದ ಕಡೆ ಅದೆಲ್ಲ ರೆಡಿ ಮಾಡಿಸೋದು ಅದೆಲ್ಲ ಮಾಡ್ತಾಯಿದ್ದಾರೆ. ಈ ಕಡೆ ಬಂದು ನಾವು ಮಾಡ್ತಾಯಿದ್ವಿ. ಇನ್ನು ನೆಕ್ಸ್ಟ್ ಸೈಡಲ್ಲಿ ಇನ್ನೂ ಸ್ವಲ್ಪ ಡೆಕೋರೇಷನ್ ಮಾಡ್ತಾಯಿದ್ದಾರೆ. ಡೆಕೋರೇಷನ್ ಕೆಲಸಗಳನ್ನು ನೋಡ್ಬೋದು ನೀವು. ಸೊ ಇವರೆಲ್ಲ ಡೆಕೋರೇಷನಿಗೆ ಏನು ಬೇಕೋ ಅದನ್ನೆಲ್ಲ ಮಾಡ್ತಾಯಿದ್ದಾರೆ. ಮೇಯ್ನ್ಲಿ ಬಂದುಬಿಟ್ಟು ಇಲ್ಲಿ ಒಂದು ರಟ್ಟನ್ನು ಕಟ್ ಮಾಡಿ ಅದಕ್ಕೆ ಮಾವಿನ ತೋರಣವನ್ನು ಫೋಲ್ಡ್ ಮಾಡಿ ಪಿನ್ ಮಾಡಿ ಮತ್ತು ಅದ್ರ ಮಧ್ಯದಲ್ಲಿ ಸೇವಂತಿಗೆ ಹೂ ಹಾಕಿ ಸ್ವಲ್ಪ ಡೆಕೋರೇಟಿವ್ ಆಗಿ ಮಾಡ್ತಾಯಿದ್ವಿ. ಹನ್ಸ ಮಾಡ್ತಾಯಿದ್ದಾರೆ. ಹನ್ಸ ಮ್ಯಾಮ್ ಕೂಡ ಅಲ್ಲೇ ಕೂತ್ಕೊಂಡು ಅವ್ರಿಗೆ ಗೈಡ್ ಮಾಡ್ತಾಯಿದ್ದಾರೆ. ಸೊ ಆಲ್ರೆಡಿ ಬಾಳೆ ಎಲೆಯಲ್ಲಿ ಆ ಥರ ಬ್ಯಾಕ್ಗ್ರೌಂಡನ್ನು ಮಾಡಿದ್ದಾರೆ. ಸೊ ಲಕ್ಷ್ಮೀ ಕೂರ್ಸೋಕ್ಕೆ ಸ್ಟೇಜ್ ಮಾಡಿರೋ ಕಡೆ ಸೇತು ಸರ್ ಕೂತ್ಬಿಟ್ಟಿದ್ದಾರೆ ಅಂತೇಳಿ ಕಾಮಿಡಿ ಮಾಡ್ತಾಯಿತ್ತು. ಹಾಗೆ ತವರೆ ಕೂಡ ರೆಡಿ ಮಾಡಿದರು, ಕಮಲ ಕೂಡ ರೆಡಿ ಮಾಡಿದರು ಲಕ್ಷ್ಮಿಯನ್ನು ಕೂರ್ಸೋಕ್ಕೆ. ಸೊ ಅದಕ್ಕೂ ಎಲ್ಲ ಸ್ವಲ್ಪ ಪೇಂಟ್ ಗಿಂಟ್ ಎಲ್ಲ ಮಾಡಿ ಹೊಸದಾಗಿ ಅದನ್ನೆಲ್ಲ ಕೂಡ ರೆಡಿ ಮಾಡಿದರು. ಹಾಗೆ ದೀಪಾ ಮೇಡಮ್ ಕೂಡ ಗೈಡ್ ಮಾಡ್ತಾಯಿದ್ರು, ಹನ್ಸ ಮೇಡಮ್ ಗೈಡ್ ಮಾಡ್ತಾಯಿದ್ರು ಹೇಗೆ ಮಾಡಬೇಕು ಅಂತ. ಸೊ ನಾವು ಅವ್ರನ್ನ ಕೇಳಿಕೊಂಡು ಕೆಲಸಗಳನ್ನು ಮಾಡ್ಕೊತಾ ಇದ್ವಿ. ಸೊ ಶುಭ ಮೇಡಮ್ ಯಾವಾಗಲೂ ಓಡಾಡೋರು ಫಂಕ್ಷನಲ್ಲಿ, ನಾನು ಒಳಗೆ ಬರಲ್ಲ ಅಂತ ಅಲ್ಲೇ ನಿಂತ್ಕೊಂಡು ಕಾಮಿಡಿ ಕೂಡ ಮಾಡ್ತಾಯಿದ್ರು ಅವರು. ಸೊ ಪಾಪ ಅವ್ರಿಗೆ ಒಳಗೆ ಬರಬೇಕು ಅಂತ ತುಂಬ ಆಸೆ ಇತ್ತು, ಆದರೆ ಇವತ್ತು ನಾನು ಬರಲ್ಲ ಅಂತೇಳಿ ಅಲ್ಲೇ ನಿಂತ್ಕೊಂಡು ಅವರು ಕೂಡ ತಮಾಷೆ ಮಾಡ್ತಾಯಿದ್ರು ನಮಗೆ. ಸೊ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇದ್ದರೆ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ನಮಗೂ ಕೂಡ ಅನಿಸುತ್ತೆ. ಹಾಗಾಗಿ ನಾವು ತಮಾಷೆ ಮಾಡ್ಕೊಂಡು ಕೆಲಸವನ್ನು ಮಾಡ್ತಾಯಿದ್ವಿ. ಸೊ ಹೂವಿಂದೆಲ್ಲ ಕೆಲಸ ಮುಗಿದ್ಮೇಲೆ ರಂಗೋಲಿ ಕೆಲಸನೇ ತುಂಬ ಹೊತ್ತು ಹಿಡಿಯುತ್ತೆ. ಹಾಗಾಗಿ ಸ್ವಲ್ಪ ರಂಗೋಲಿದೆಲ್ಲ ಬೇಗ ಫಿನಿಶ್ ಮಾಡೋಣ ಅಂತ ಹೇಳಿ ಇವಾಗ ನಾವು ರಂಗೋಲಿ ಹಾಕೋಣ ಅಂತ ಬಂದಿದ್ದೀವಿ. ಆಲ್ಮೋಸ್ಟ್ ನಾವು ಯಾವಾಗಲೂ ಸರ್ಕಲ್ ಹಾಕ್ಬಿಟ್ಟು ರಂಗೋಲಿಯನ್ನು ಹಾಕ್ತೀವಿ, ಅದಾದರೆ ಬೇಗ ಆಗುತ್ತೆ ಅಂತ. ಬೇಗ ಅಂದರೆ ತುಂಬ ಏನು ಬೇಗ ಆಗಲ್ಲ, ಆದರೂ ಕೂಡ ಇದ್ದಿದ್ರಲ್ಲ ಅದು ಓಕೆ ಬೆಟರ್ ಅಂತ ಅನಿಸುತ್ತೆ. ಹಾಗಾಗಿ ಸೊ ಕಲರ್ಸ್ ಎಲ್ಲ ತರಿಸ್ಕೊಂಡು ನಾವು ಶುರು ಮಾಡೋ ಅಷ್ಟರಲ್ಲೇ ಆಲ್ಮೋಸ್ಟ್ 6 ಗಂಟೆ ಮೇಲೆ ಆಗೋಗ್ಬಿಟ್ಟಿತ್ತು. ಮಕ್ಕಳನ್ನೆಲ್ಲ ಕಳಿಸಿ ಶುರು ಮಾಡಿದ್ವಿ ಅಲ್ವಾ, ಹಾಗಾಗಿ ಸೊ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಟೈಮ್ ಆಯಿತು ಅಂತ ಹೇಳಿ ಹೊರಡ್ತಾಯಿದ್ರು. ಕೊನೆಯದಾಗಿ ಇವಾಗ ನಾವು ಒಂದು 5 ಜನ ಇದ್ದೀವಿ. ಔಟ್ ಔಟರ್ಸ್ ಮೀನ್ಸ್ ಇಲ್ಲೇ ಲೋಕಲ್ ಅವ್ರ್ಸು ಹುಡ್ಕೊಂಡ್ವಿ, ಹೊರಗಡೆಯವರೆಲ್ಲ ಹೋಗ್ಬಿಟ್ರು. ಸೊ ನಾವೇನೇ ಹಾಂ ಓಕೆ ಸರ್ಕಲೆಲ್ಲ ಹಾಕ್ಬಿಟ್ಟು ಇವಾಗ ಎಷ್ಟು ದೊಡ್ಡ ಸರ್ಕಲ್ ಹಾಕಿದ್ದೀವಲ್ಲ, ಇಷ್ಟು ದೊಡ್ಡ ಸರ್ಕಲ್ ತುಂಬ ರಂಗೋಲಿಯನ್ನು ಹಾಕಬೇಕು. ಸೊ ಅದನ್ನು ಕೂಡ ಕೆಲಸವನ್ನು ಇವಾಗ ಮಾಡ್ಕೊತಾ ಇದ್ವಿ. ಇದೆಲ್ಲ ತುಂಬ ಕೆಲಸ ಇಡುತ್ತೆ. ಸೊ ಇದನ್ನೆಲ್ಲ ಬೆಳಗ್ಗೆ ಮಾಡ್ತೀವಿ ಅಂದರೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮಕ್ಕಳು ಎಲ್ಲ ಬಂದಮೇಲೆ ಮಕ್ಕಳನ್ನೆಲ್ಲ ನೋಡ್ಕೋಬೇಕಾಗುತ್ತೆ. ಸೊ ಮಂಟಪ ಕೂಡ ತರಿಸಿದ್ದಾರೆ. ಆ ಕಡೆ ತವರೆ ಕೂಡ ರೆಡಿ ಮಾಡಿದ್ದಾರೆ, ಕಮಲ ಕೂಡ ರೆಡಿ ಮಾಡಿದ್ದಾರೆ. ಸೊ ಲಕ್ಷ್ಮಿಯನ್ನು ಕಮಲದಲ್ಲಿ ಕೂರಿಸ್ತಾರ, ಮಂಟಪದಲ್ಲಿ ಕೂರಿಸ್ತಾರ, ನೋಡಬೇಕು ಏನು ಮಾಡ್ತಾರೆ ಅಂತ ಹೇಳಿ. ಸೊ ಎರಡನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಲಾಸ್ಟ್ ಟೈಮ್ ಕಮಲದಲ್ಲಿ ಕೂರಿಸಿದ್ವಿ. ಸೊ ಯಮುನಾ ಮೇಡಮ್ ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ ರಂಗೋಲಿ ಹಾಕೋದಕ್ಕೆ. ಕೊನೆ ಕೊನೆಗೆ ನಾನು, ಸವಿತಾ ಮ್ಯಾಮು, ಯಮುನಾ ಮ್ಯಾಮು ಮೂರೇ ಜನ ಉಳ್ಕೊಂಡ್ವಿ. ಸೊ ಉಳ್ದವರೆಲ್ಲ ಟೈಮ್ ಆಯಿತು ಅಂತ ಹೊರಟ್ಬಿಟ್ರು. ಸೊ ನಾವು ಹೊರಡೋ ಅಷ್ಟರಲ್ಲಿ ಆಲ್ಮೋಸ್ಟ್ 8:30 ಅಷ್ಟು ಆಗಿತ್ತು. ಸೊ ಎಲ್ಲ ರೆಡಿ ಮಾಡಿಬಿಟ್ಟೆ ಹೋದ್ವಿ. ಬೆಳಗ್ಗೆ ಬಂದು ಮಾಡೋದಕ್ಕೆ ಹಿಂಸೆ ಆಗುತ್ತೆ ಅಲ್ವಾ ಅಂತ ಹೇಳಿ ರೆಡಿ ಮಾಡಿದ್ವಿ. ಸೊ ಇನ್ನು ಮಕ್ಕಳೆಲ್ಲ ಸೇರಿಕೊಂಡು ಇನ್ನು ಬೇರೆ ಬೇರೆ ಕೆಲಸವನ್ನು ಮಾಡ್ತಾಯಿದ್ರು. ನಾವು ರಂಗೋಲಿ ಕೆಲಸ ಮುಗಿಸಿ ಮನೆಗೆ ಹೊರಟ್ವಿ. ಸೊ ಈ ಕೆಲಸ ಇಷ್ಟು ದೊಡ್ಡ ಸರ್ಕಲ್ ಹಾಕಿದ್ದೀವಲ್ಲ, ಇದರೊಳಗೆಲ್ಲ ರಂಗೋಲಿ ಹಾಕೋ ಕೆಲಸ ಇದೆಯಲ್ಲ, ತುಂಬ ಕೆಲಸ ಹಿಡಿಯುತ್ತೆ. ನಾವು ಆಲ್ಮೋಸ್ಟ್ ಮಧ್ಯಾಹ್ನನೇ ಈ ರಂಗೋಲಿ ಕೆಲಸ ಎಲ್ಲನೂ ಮಧ್ಯಾಹ್ನದಿಂದನೇ ಶುರು ಮಾಡಿಬಿಡ್ತಾಯಿದ್ವಿ. ಬಟ್ ಇವತ್ತು ಸ್ವಲ್ಪ ಆಫೀಸಲ್ಲಿ ಬೇರೆ ಏನೋ ಒಂದು ಕೆಲಸ ಇದ್ದಿದ್ದರಿಂದ ನಾವು ಇಲ್ಲಿಗೆ ಮಕ್ಕಳನ್ನೆಲ್ಲ ಕಳಿಸ್ಬಿಟ್ವಿ, ಹೋಗೋಣ ಆವಾಗ ಸರಿ ಮಕ್ಕಳು ಎಲ್ಲ ಮನೆಗೆ ಹೋದ್ಮೇಲೆ ನಾವು ಕೂಡ ಆರಾಮ್ಸೆ ಮಾಡ್ಬೋದು ಅಂತ ಹೇಳಿ ಆ ಥರ ಪ್ಲ್ಯಾನ್ ಮಾಡಿದ್ವಿ. ಆದರೆ ಇಲ್ಲಿ ಲೇಟೇ ಆಗೋಯ್ತು ನಾವು ರಂಗೋಲಿ ಹಾಕೋಂಥದ್ದು. ಸೊ ನೋಡ್ಬೋದು ನೀವು, ಆ ಕಡೆ ನಾವು ಹೂ ಪೋಣಿಸ್ತಾ ಇದ್ವಲ್ಲ, ಎಲ್ಲ ಕೂಡ ರೆಡಿ ಆಗಿದೆ. ಸೊ ನಮಗೆ ಮಕ್ಳುಗಳು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ನೋಡೋಣ ಫೈನಲಿ ಹೇಗೆ ಬರುತ್ತೆ ಅಂತ ಹೇಳಿ. ಸೊ ನಮಗೂ ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತ ಹೇಳಿ. ಸೊ ಪೆನ್ಸಿಲನ್ನು ಯೂಸ್ ಮಾಡಿ ಯಾವ್ದು ಯಾವ್ದು ಲೈಕ್ ಆಗುತ್ತೆ, ಇಲ್ಲಿಗೆ ಇದನ್ನ ಹಾಕೋಣ, ಇಲ್ಲಿಗೆ ಇದನ್ನು ಮಾತಾಡ್ಕೊಂಡು ಆ ಥರ ಹಾಕ್ಕೊಂಡು ಮಾಡ್ತಾಯಿದ್ವಿ. ಸೊ ಇನ್ನು ಭವ್ಯ ಮೇಡಮ್ ಇದ್ದಾರೆ, ಇವರು ಕೂಡ ಆಮೇಲೆ ಹೊರಟು ಬಿಡ್ತಾರೆ. ಕೊನೆಗೆ ಉಳ್ಕೊಳ್ಳೋದೇ ನಾವು ಒಂದು 3 ಜನ ಉಳ್ಕೊತೀವಿ. ಸೊ ಸವಿತಾ ಮ್ಯಾಮು, ಲಕ್ಷ್ಮ ಏನು ಸರಸ್ವತಿಗೆ ದೀಪಾ ಮೇಡಮ್ಮು ಮತ್ತು ಸವಿತಾ ಮೇಡಮ್ಮು ಸ್ಯಾರಿ ಉಡ್ಸಿ ಅದನ್ನೆಲ್ಲ ರೆಡಿ ಮಾಡಿ ರಾತ್ರಿನೇ ಎಲ್ಲ ಇದು ಮಾಡಿರ್ತಾರೆ. ನಾವಿಲ್ಲಿ ರಂಗೋಲಿ ಇದು ಮಾಡ್ಕೊತೀವಿ. ಸೊ ಇದೆಲ್ಲ ಫೈನಲ್ಲಾಗಿ ರಂಗೋಲಿ ಹೇಗೆ ಬಂತು ಅಂತ ತೋರಿಸ್ತೀನಿ. ಖಂಡಿತ ನೋಡಿಬಿಟ್ಟು ನೀವು ಹೇಗಿದೆ ಅಂತ ಹೇಳಿ ಕೂಡ ನನಗೆ ಕಮೆಂಟ್ ಹಾಕಬೇಕು. ಹಾಗೆ ಶುಕ್ರವಾರ ನಾವು ಹೇಗೆ ಸರಸ್ವತಿ ಪೂಜೆಯನ್ನು ಮಾಡಿದ್ವಿ, ಹಾಗೆ ನಾವೆಲ್ಲ ಹೇಗೆ ರೆಡಿ ಆಗಿದ್ವಿ, ಹೇಗೆ ಸರಸ್ವತಿ ಪೂಜೆ ನಡೀತು ಅಂತ ಹೇಳಿ ಅದನ್ನೆಲ್ಲ ಕೂಡ ನಾನು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅದ್ರ ಪ್ರಿಪ್ರೇಷನನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಈ ಕಡೆ ಸಿಂಚನ, ರಕ್ಷಿತಾ ಹಾಗೆ ಸುಜನ್ ಸೇರಿಕೊಂಡು ಡೆಕೋರೇಷನ್ ಅನ್ನೊಂದು ಪ್ಲೇಟ್ಸನ್ನು ರೆಡಿ ಮಾಡ್ತಾಯಿದ್ರೆ. ಸೊ ಆಲ್ಮೋಸ್ಟ್ ಒಂದು 2-3 ಮಾಡಿದರೆ ತುಂಬ ಚೆನ್ನಾಗಿ ಬಂದಿದೆ.
ಸೊ ಹಾಗೆ ರಂಗೋಲಿಯನ್ನು ನಾವು ರೆಡಿ ಕಲರ್ ಜೊತೆ ಮಿಕ್ಸ್ ಇರೋ ಅಂಥ ರಂಗೋಲಿನ ತರಿಸಿದ್ವಿ. ಪುಟ್ ಪುಟ್ ಪ್ಯಾಕ್ ಇತ್ತು, ನಮಗಂತೂ ಅದೊಂದು ಮೂಲೆ ಕೂಡ ಸಾಕಾಗ್ತಾ ಇರಲಿಲ್ಲ. ಸೊ ಎಕ್ಸ್ಟ್ರಾ ಕಲರ್ ತಂದುಬಿಟ್ಟು ರಂಗೋಲಿಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಕೊನೆಯದಾಗಿ ಕಲರ್ಸ್ ಎಲ್ಲ ಇಲ್ಲೇ ಇದೆ ಅಂತ ಹೇಳಿ ಸೊ ಮುಂಚೆ ತರಿಸಿದ್ದೆಲ್ಲ ಲಾಸ್ಟಲ್ಲಿ ಗೊತ್ತಾಯಿತು. ನಾವು ರಂಗೋಲಿಗೋಸ್ಕರ ಕಾಯ್ತಾ ಇದ್ವಿ. ಆಮೇಲೆ ಲಾಸ್ಟಲ್ಲಿ ಸುಮಾರಷ್ಟು ಕಲರ್ ಸಿಕ್ತು ನಮಗೆ. ಸೊ ಖುಷಿ ಆಯಿತು, ಕೊನೆಯದಾಗಿ ಹಾಕಿದ್ವಿ. ಸೊ ಈ ಕೆಲಸ ಇದೆಯಲ್ಲ ಅಪ್ಪ ದೇವ್ರೇ, ಸಾಕಾಗೋಗುತ್ತೆ. ಸೊ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ವಲ್ಪ ಎಲ್ಲರೂ ಕೂಡ ಹೆಲ್ಪ್ ಮಾಡಿದ್ರು. ಕೊನೆಗೆ ನಾವೇ ಇಬ್ಬರೆಲ್ಲ ಇನ್ನು ದೊಡ್ಡ ದೊಡ್ಡ ಸರ್ಕಲ್ ಉಳ್ಕೊಂಬಿಟ್ವಿ. ಫಸ್ಟ್ ಒಂದು ಸರ್ಕಲ್ ರೆಡಿ ಮಾಡಿಬಿಟ್ಟು ಹೊರಟ್ಬಿಟ್ರು ಅವರು. ಇನ್ನು ಸವಿತಾ ಮ್ಯಾಮು, ನಾನು, ಯಮುನಾ ಮೇಡಮ್ ಉಳ್ಕೊಂಡ್ವಿ. ಮೂರು ಜನ
ಇಬ್ಬರು ಸವಿತಾ ಮ್ಯಾಮ್ ಸರಸ್ವತಿ ರೆಡಿ ಮಾಡೋಕ್ಕೆ
ಮಾಡಕ್ಕೋದ್ರು ಅಲ್ವಾ, ಲಾಸ್ಟಲ್ಲಿ ನಾವಿಬ್ಬರು ಉಳ್ಕೊಂಡ್ವಿ. ಫುಲ್ ಫಿನಿಶಿಂಗ್ ಮಾಡಿದ್ವಿ. ಆ ಕಡೆ ನೋಡ್ತಾ ಇರ್ಬೋದು ನೀವು, ಅವರು ಕೂಡ ಯಾವ ಥರ ರೆಡಿ ಮಾಡಿದ್ದಾರೆ ಫ್ಲವರ್ ಎಲ್ಲನೂ ಹಾಕಿ ಅಂತೇಳಿ. ಈ ಕಡೆ ಹಾಗೆ ಕಲರನ್ನು ಮಿಕ್ಸ್ ಮಾಡಿ ಹಚ್ಚಿ ಈ ಥರ ಫೈನಲ್ ಮಾಡಿದ್ವಿ. ಸೊ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನೀವು ನೋಡ್ತಾ ಇರ್ಬೋದು, ಅನ್ಸೆ ಮೇಡಮ್ ಇಲ್ಲಿ ಮಂಟಪದ ಹತ್ರ ಎಲ್ಲ ರೆಡಿ ಮಾಡಿಸ್ತಾ ಇದ್ದಾರೆ. ಸೊ ಎಷ್ಟು ಮಕ್ಳುಗಳ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೀವು. ಆಲ್ಮೋಸ್ಟ್ ಇವಾಗ 8:30 ಆಗಿದೆ. ಸೊ ನಾವು ಮನೆಗೆ ಹೊರಡೋಣ ಅಂತ ಹೇಳಿ ರಂಗೋಲಿಯನ್ನು ಮುಗಿಸಿ ಹೊರಡ್ತಾ ಇದ್ದೀವಿ. ಫೈನಲ್ ಆಗಿ ಹಾಗೆ ಲಾಸ್ಟ್ ಮೂಮೆಂಟ್ ಒಂದು ವೀಡಿಯೋನ ಮಾಡ್ತಾ ಇದ್ದೀನಿ. ಸೊ ಈ ಕಡೆ ಕೂಡ ಏನೋ ಬಾಳೆಕಂದಲ್ಲೆಲ್ಲ ಡೆಕೋರೇಟ್ ಮಾಡಿ ಇಟ್ಕೊಂಡಿದ್ದಾರೆ. ಈ ಕಡೆ ಮಕ್ಳುಗಳು ಇನ್ನು ಸ್ವಲ್ಪ ಹೂವನ್ನು ಪೋಣಿಸ್ತಾ ಇದ್ದಾರೆ. ಸೊ ಫೈನಲ್ಲಿ ಮನೆಗೆ ಬಂದಾಯಿತು. ಹಾಗೆ ನನ್ನ ಮಗಳು ನಿನ್ನೆಯಿಂದ ಮೆಹಂದಿ ಹಾಕೊಡಮ್ಮ ಅಂತ ತಲೆ ಕೆಡ್ಸಾಕ್ಬಿಟ್ಟಿದ್ಲು ನನಗೆ. ಸೊ ಸರಸ್ವತಿ ಪೂಜೆ ಇದೆಯಲ್ಲ, ಸೊ ಮೆಹಂದಿ ಹಾಕ್ಕೊಡ್ಬೇಕು ಅಂತ ಹೇಳಿ ಮನೆಗೆ ಬಂದ ತಕ್ಷಣವೇ ಸ್ವಲ್ಪ ರೈಸ್ ಇಟ್ಬಿಟ್ಟು ನಾನು ಫಸ್ಟು ಮೆಹಂದಿ ಹಾಕ್ಕೊಡ್ತೇನೆ, ಏಕೆಂದರೆ ಅವಳು ಊಟ ಮಾಡಿ ಮಲಗೋಷ್ಟ್ರಲ್ಲಿ ಸ್ವಲ್ಪ ಒಣಗ್ಕೊಳ್ಳುತ್ತೆ ಅಂತ ಹೇಳಿ. ಆಲ್ರೆಡಿ ಅವಳಿಗೆ ನಿದ್ದೆ ಬರ್ತಾಯಿತ್ತು, ಆಕ್ಳಿಸ್ತಾ ಕೂತ್ಕೊತಾ ಇದ್ಲು. ಅಂದ್ರೂ ಬಿಟ್ಟಿಲ್ಲ ನನ್ನ, ಮೆಹಂದಿ ಹಾಕ್ಕೊಡಮ್ಮ ಮೆಹಂದಿ ಹಾಕ್ಕೊಡಮ್ಮ ಅಂತ. ಹಾಕ್ಕೊಡೋಕ್ಕೋದ್ರೆ ಅಲ್ಲೇ ಆಕ್ಳಿಸ್ತಾ ಇದ್ದಲ್ಲ, ನಿದ್ದೆ ಬಂದಿತ್ತೆ. ಸರಿ ಓಕೆ ಅಂತ ಹೇಳಿ ಹಾಕ್ಕೊಟ್ಟೆ ನಾನು. ಸೊ ಒಂದು ಕೈಗೆ ಸ್ವಲ್ಪ ಫುಲ್ ಹಾಕಿಸ್ಕೊಂಡ್ಲು, ಇನ್ನೊಂದು ಕೈಗೆ ಸ್ವಲ್ಪ ಹಾಕಮ್ಮ ಸಾಕು ಅಂದ್ಲು, ಸ್ವಲ್ಪನೇ ಹಾಕ್ಕೊಟ್ಟೆ. ಇವಾಗ ನಾನಿನ್ನೂ ನನ್ನ ಬ್ಲೌಸನ್ನು ಹೊಲ್ಕೊಂಡಿಲ್ಲ. ಸೊ ನಾನು ಅಂದ್ಕೊಂಡೆ ಶನಿವಾರ ಭಾನುವಾರ ಇಲ್ಲೇ ಉಳ್ಕೊಂಬಿಟ್ಟು ಬ್ಲೌಸೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಆದರೆ ಆಗಲೇ ಇಲ್ಲ. ಆವಾಗ ನಾವು ಫುಲ್ ಪಾಪನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋದ್ರಿಂದ ಆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ, ಎಡಿಟ್ ಮಾಡಿ. ಸೊ ಅದನ್ನು ಕೂಡ ನಾವು ಯಾಕೆ ಹಾಸ್ಪಿಟಲ್ಗೆ ಹೋಗಿದ್ವಿ, ಏನಾಯಿತು ಅಂತ ಹೇಳಿ ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಸೊ ಹಾಗಾಗಿ ಆ ಬ್ಲೌಸ್ ಹೊಲಿಯೋಕ್ಕೆ ಆಗಿಲ್ಲ. ಸೊ ಇವಾಗ ಊಟ ಮಾಡಿ ಆ ಬ್ಲೌಸ್ ಕೂಡ ಸ್ಟಿಚ್ ಮಾಡ್ಕೋಬೇಕು ಬೆಳಗ್ಗೆ ಹಾಕೊಂಡು ಹೋಗೋಕ್ಕೆ ಅಂತ ಹೇಳಿ.
ಇವಾಗ ಇವಳಿಗೆ ಹಚ್ಬಿಟ್ಟು ನೆಕ್ಸ್ಟು ಊಟಕ್ಕೆ ಹೋಗ್ತೀನಿ ನಾನು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.